Hi friends, welcome back to our YouTube channel Sushmachandu vlogs Mandya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತು ನಾನು ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಮ್ಮೂರಿನಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ನಡೆದಿತ್ತು. ಹಾಗಾಗಿ ಅದಂತೂ ಫುಲ್ ವೀಡಿಯೋಸ್ನೇ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಹಾಗೆ ಆಶೀರ್ವಾದ ನಿಮಗೂ ಕೂಡ ದೇವರ ಆಶೀರ್ವಾದ ಸಿಗಲಿ. ನಾವು ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಆಗಲೇ ಇದು ಕಾಶಿ ಯಾತ್ರೆ ನಡೀತಿತ್ತು ದೇವ್ರದ್ದು. ಸೊ ನರಸಿಂಹಸ್ವಾಮಿನ ಕರ್ಕೊಂಡು ಬರ್ತಿದ್ರು. ನರಸಿಂಹಸ್ವಾಮಿನ ಒಳಗಡೆ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗೋಕ್ಕೆ ಲಕ್ಷ್ಮೀಯನ್ನು ಕೂಡ ಕರ್ಕೊಂಡು ಬಂದು ಈ ಥರ ನಾವು ಸಾಮಾನ್ ಮಾಲೆ ಹಾಕಿಸ್ತಾರೆ ನೋಡಿ. ನಮ್ಗಳ ಮದುವೆನಲ್ಲಿ ಆ ಥರ ಸಾಮಾನ್ ಮಾಲೆ ಶಾಸ್ತ್ರ, ಪ್ರತಿಯೊಂದು ಶಾಸ್ತ್ರ ನಮಗೆ ಹೇಗೆ ಕನ್ಯಾದಾನ ಕಂಕಣ ಕಟ್ಟೋದು, ಹಾಗೆ ಮತ್ತು ಯಾವ ರೀತಿ ಮದುವೆ ಮಾಡ್ತಾರೆ ಆ ಥರ ಎಲ್ಲ ಕೂಡ ಇತ್ತು ಅಲ್ಲಿ.
ವೇದ ಪುರಾಣಸಾರ ಇಭವ ಶ್ರೀಪಾಂಚರಾತ್ರಾಗಮಃ ಶಾಸ್ತ್ರಾಣಾಮಧಿಕೃತ್ಸಹಸ್ರಮಧಿಕೈಃ ವೈಷ್ಣವೈಃ ಸಾತ್ವಿಕೈಃ ಭಕ್ತೈರ್ಭಾಗವತೋತ್ತಮೈಃ ಪ್ರತಿದಿನಂ ಸಂಸೇವ್ಯಮಾನೋ ಹರಿಃ.
ಯಾರೋ ಹರಕೆ ಮಾಡ್ಕೊಂಡಿರ್ತಾರೆ ಕಲ್ಯಾಣೋತ್ಸವ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಂಬ ಪವರ್ಫುಲ್ ದೇವರು. ಆ ಲೈನವರು ಹೇಳ್ತಿದ್ರು, ಯಾರೋ ಡಾಕ್ಟ್ರಂತೆ, ಅವ್ರ ಹೆಂಡ್ತಿಗೆ ಸ್ವಲ್ಪ ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ನಲ್ಲಿ ಹೆಂಗೆಂಗೋ ಆಡ್ತಿದ್ರಂತೆ. ಯಾರೋ ಹೇಳಿ ಈ ದೇವಸ್ಥಾನಕ್ಕೆ ಬಂದಮೇಲೆ, ಅವ್ರು ಈ ದೇವಸ್ಥಾನಕ್ಕೆ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಈಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಚೆನ್ನಾಗಿದ್ದಾರಂತೆ. ಐನವ್ರು ಹಂಗಂತ ಹೇಳ್ತಿದ್ರು, ಬನ್ನಿ ಅಂತ ಹೇಳ್ತಾರೆ. ಇಲ್ಲಿ ಐನವರು ಅಷ್ಟೇ ತುಂಬ ಒಳ್ಳೆಯವರು, ಪೂಜೆ ಚೆನ್ನಾಗಿ ಮಾಡ್ತಾರೆ, ನೀವೆಲ್ಲ ಜಾಸ್ತಿ ಬಂದ್ರೇ ನಮಗೆ ಖುಷಿ ಅಂತ ಹೇಳ್ತಾರೆ ಅವರು. ಹಾಗೆ ಇಲ್ಲಿನ ಪ್ರಸಾದ ಪುಳಿಯೋಗರೆ ಅಂತೂ ಸೂಪರ್ ಅಲ್ಟಿಮೇಟ್ ಟೇಸ್ಟು. ಎಲ್ಲೂ ಕೂಡ ಹೀಗೆ ಫಸ್ಟು ಸ್ಟಾರ್ಟಿಂಗ್ ನಾನು ಮದುವೆಯಾಗಿ ಬಂದಾಗ ತುಂಬ ಚೆನ್ನಾಗಿತ್ತು. ಆದರೆ ಇತ್ತೀಚೆಗೆ ಯಾಕೋ ಸ್ವಲ್ಪ ಪುಳಿಯೋಗರೆ ಟೇಸ್ಟು ಚೇಂಜ್ ಆಗಿದೆ. ಆದರೆ ಒಂದೊಂದು ಸಲ ತುಂಬ ಚೆನ್ನಾಗಿಯೂ ಕೂಡ ಮಾಡ್ತಾರೆ. ದೇವ್ರ ಪ್ರಸಾದ ಕಣ್ಗೊತ್ಕೊಂಡು ತಿನ್ನೋದಷ್ಟೇ. ಹಾಗೆ ಇಲ್ಲಿ ಮದುವೆ ಶಾಸ್ತ್ರದ ಬಗ್ಗೆ ಹೇಳೋದಾದರೆ, ಇವತ್ತು ನನ್ನ ಮಗನ ಬರ್ತಡೇ ಕೂಡ ಇತ್ತು, ಚಿಕ್ಕೊಂದು 2 ಇಯರ್ಸ್ದು ಬರ್ತಡೇ. ದೇವಸ್ಥಾನಕ್ಕೆ ಹೋಗಿ, ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರೋದ್ರಿಂದ ನಾವು ಯಾರದೇ ಬರ್ತಡೇ ಆಗಲಿ ಏನೇ ಆಗಲಿ ಫಸ್ಟು ಮನೆ ದೇವ್ರ ಪ್ರಿಫರೆನ್ಸ್ ಕೊಡೋದ್ರಿಂದ ಅಲ್ಲಿಗೆ ಹೋಗಬೇಕು ಅಂತಿತ್ತು. ಅವತ್ತು ನನ್ನ ಮಗನ ಅದೃಷ್ಟಕ್ಕೆ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವನೂ ಕೂಡ ನಡೀತಿತ್ತು. ಹಾಗಾಗಿ ಹೋಗಿದ್ವಿ. ಹೋಗೋದು ಮನೇಲಿ ಮಕ್ಕಳಿದ್ದಾಗ ಒಬ್ಬನ ಸ್ಕೂಲಿಗೆ ಕಳಿಸ್ಬೇಕು, ಇನ್ನೊಬ್ಬನಿಗೆ ತಿನ್ನಿಸಿ ಮನೆ ಕೆಲಸನೂ ಮಾಡಿ ಹೋಗುವಷ್ಟರೊಳಗೆ ಆಲ್ಮೋಸ್ಟ್ 12 ಆಗಿತ್ತು.
ಅವಾಗ ಹೋಗೋಷ್ಟ್ರೊಳಗಡೆ ಆಲ್ರೆಡಿ ಕಾಶಿ ಯಾತ್ರೆಗೆ ನಾನು ಇದೇ ಫಸ್ಟು ಈ ರೀತಿ ಫುಲ್ಲು ಮದುವೆ ಕಾಶಿ ಯಾತ್ರೆಯಿಂದ ಹಿಡಿದು ಫುಲ್ಲು ಮದುವೆ ತನಕ, ಅದಾದಮೇಲೆ ಬೆಣ್ಣೆ ಅಲಂಕಾರ ಮಾಡಿದರು. ಅಲ್ಲಿವರೆಗೂ ಫುಲ್ ಕಂಪ್ಲೀಟ್ ಪೂಜೆನ ನಾನು ಇಷ್ಟು ವರ್ಷದಲ್ಲಿ ಅವತ್ತೇ ನೋಡಿದ್ದು ನಾನು. ಇವತ್ತು ದೇವಸ್ಥಾನಕ್ಕೆ ಬೆಣ್ಣೆ ಅಲಂಕಾರ ಕೂಡ ಇದನ್ನು ಮಾಡೇ, ಬೆಣ್ಣೆ ಅಲಂಕಾರ ಮಾಡೇ 35-36 ವರ್ಷ ಆಯಿತು ಅಂತ ಎಲ್ಲರೂ ಕೂಡ ಹೇಳ್ತಿದ್ರು. ಯಾರೂ ಮಾಡಿಸಿರ್ಲಿಲ್ಲ ಬೆಣ್ಣೆ ಅಲಂಕಾರನ ಅಂತ. ಅಲ್ಲಿ ಬೆಣ್ಣೆ ಅಲಂಕಾರ ಮಾಡಿದ್ದು ಒಂದು ಯಂಗ್ ಹುಡುಗ ಇದ್ದ, ಅವನಿಗೂ ಕೂಡ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ತುಂಬ ರಶ್ಶು. ಬೆಣ್ಣೆ ಅಲಂಕಾರ ನೋಡೋಕ್ಕಂತೂ ನಿಜವಾಗ್ಲೂ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ನಿಜವಾಗ ದೇವ್ರಿಗೆ ಬಟ್ಟೆ ಹಾಕಿದಾಗ ಎಷ್ಟು ಅಗ್ಲಕ್ಕೆ ಪಂಚೆ ಉಡಿಸ್ತಿದ್ರು, ಲಕ್ಷ್ಮಿಗೆ ಸೀರೆ ಉಡಿಸ್ತಿದ್ರು, ಹೂವೆಲ್ಲ ಹಾಕಿ ಇದು ಮಾಡ್ತಿದ್ದಾಗ ಸ್ವಲ್ಪ ದೊಡ್ಡದು ಏನೋ ದೇವರು ಅನ್ನೋ ರೀತಿ ಇತ್ತು. ಆದರೆ ಇವತ್ತು ಬರೀ ಬೆಣ್ಣೆ ಅಲಂಕಾರ ಮಾಡಿರೋದಕ್ಕೆ ದೇವರು ಎಷ್ಟು ಚಿಕ್ಕಕ್ಕೆ ಒಳ್ಳೆ ಸ್ಲಿಮ್ಮಾಗಿತ್ತು ಅಂತಂದರೆ ಸಣ್ಣಕ್ಕಿತ್ತು ಕಾಣಿಸ್ತಿತ್ತು. ಹಾಗೆ ಅದನ್ನು ಒಂಥರ ನಂಗೆ ನೋಡಿದ್ರೆ ಒಂಥರ ನೋಡ್ತಾನೆ ಇರಬೇಕು ಅನಿಸುತ್ತೆ. ಕಣ್ಣು ಆ ದೇವ್ರನ್ನ ಬಿಟ್ಟು ಇನ್ನೇನು ನೋಡೋಕ್ಕೂ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಬಂದಿರೋರೆಲ್ಲರೂ ಕೂಡ ಅಷ್ಟೇ ಆ ಬೆಣ್ಣೆ ಅಲಂಕಾರನೇ ಜಾಸ್ತಿ ಇಷ್ಟಪಟ್ಟು ನೋಡ್ತಿದ್ರು. ಇದೆಲ್ಲ ಸಾಮಾನು ಮಾಲೆ ಹಾಕಿ ಎಕ್ಸ್ಚೇಂಜ್ ಒಂದು ಸಲ ನರಸಿಂಹಸ್ವಾಮಿಗೆ ಹಾಕ್ತಾರೆ, ಇನ್ನೊಂದು ಸಲ ಲಕ್ಷ್ಮಿಗೆ ಹಾಕ್ತಾರೆ. ಅಲ್ಲಿಂದ ನೆಕ್ಸ್ಟು ಒಳಗಡೆ ಕರ್ಕೊಂಡು ಬಂದು ಈ ಥರ ಅಕ್ಕಪಕ್ಕ ನಿಲ್ಲಿಸಿ ಇದು ಕನ್ಯಾದಾನ ಮಾಡುವಂಥದ್ದು. ಅವರು ಪೂಜೆ ಮಾಡ್ತಿದ್ದಾರಲ್ಲ, ಅವರಂತೂ ಪ್ರತಿಯೊಂದು ಶಾಸ್ತ್ರನೂ ಕೂಡ ಹೇಳ್ತಿದ್ರು. ಹಾಗೆ ಅವರ ಸಂಸ್ಕೃತದಲ್ಲಿ ಮಂತ್ರ ಕೂಡ, ಮಂತ್ರನ ಹೇಳಿ, ಹಾಗೆ ನಮಗೂ ಕೂಡ ದಾನಗಳಲ್ಲೇ ಶ್ರೇಷ್ಠ ದಾನ ಕನ್ಯಾದಾನ ಅಂತ ಹೇಳಿ ನಮಗೂ ಕೂಡ ಅಷ್ಟೇ ಕನ್ಯಾದಾನದ ಮಂತ್ರನ ಹೇಳಿದ್ರು, ಸಾರಿ ಹೇಳ್ಕೊಟ್ರು. ನಾವು ಕೂಡ ಮಂತ್ರನ ಹೇಳಿದ್ವಿ. ಹಾಗೆ ಇದು ನರಸಿಂಹಸ್ವಾಮಿ ಪಾದುಕೆ, ಆ ಪಾದುಕೆಗೆ ಅವರು ಪಾದಪೂಜೆನ ಮಾಡ್ತಿರುವಂಥದ್ದು. ಆ ಬೆಳ್ಳಿ ಪಾದುಕೆಗಳು ಅಲ್ಲಿಟ್ಟು ನಾವು ಈ ದೇವಸ್ಥಾನದಲ್ಲಿ ನಾನೇ ನೋಡೋದ ಮಟ್ಟಿಗೆ ಯಾವುದನ್ನು ಕೂಡ ಅವರು ಸಿಲ್ವರ್ ಆಗಲಿ ಪ್ಲ್ಯಾಸ್ಟಿಕ್ ಆಗಲಿ ಅವರು ಯೂಸ್ ಮಾಡೋದೇ ಇಲ್ಲ. ಬೆಳ್ಳಿ ಪಾತ್ರೆ ಹಾಗೂ ಹಿತ್ತಾಳೆ ತಾಮ್ರದ್ದೇ ಯೂಸ್ ಮಾಡೋದು. ಹಾಗೆಯೇ ಆ ಪಾದುಕೆಗೆ ಅಭಿಷೇಕ, ಹಾಲಿನಲ್ಲಿ ಅಭಿಷೇಕ ಮಾಡಿ, ಅರ್ಶಿಣದ ನೀರಲ್ಲಿ ಅಭಿಷೇಕನ ಮಾಡಿ, ಆಮೇಲೆ ಚೆನ್ನಾಗಿರೋ ನೀರಿನಲ್ಲಿ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಆ ಪಾದುಕೆನ ಒಂದು ಮಡಿ ಬಟ್ಟೆಯಲ್ಲಿ ಒರೆಸಿ ಅದಕ್ಕೆ ಧೂಪದ ಹೊಗೆನ ಕೊಟ್ಟು ಆಮೇಲೆ ಅದಕ್ಕೆ ಪೂಜೆನ ದೇವ್ರ ಪಾದದ ಹತ್ರನೇ, ಅಂದರೆ ದೇವ್ರ ಕೆಳಗಡೆ ಹತ್ರನೇ ಇಡ್ತಾರೆ. ಸೊ ಆ
भरणैर्युता।
दास्यामि विष्णुवे तुभ्यं विष्णुलोक विवेशय कन्ये ममाग्रतो।
ಇದೇ ಕನ್ಯಾದಾನದ ಮಂತ್ರ ನಮಗೂ ಕೂಡ ಹೇಳ್ಸಿದ್ರು. ಅವ್ರು ಹೇಳ್ತಾಯಿದ್ರು, ನೀವುಗಳು ಈ ಕನ್ಯಾದಾನನ ನಿಮ್ಮ ಕೈಯಾರೆ ಮಾಡದೇ ಇದ್ರೂ ಈ ಥರ ಕಲ್ಯಾಣೋತ್ಸವದಲ್ಲಿ ಕನ್ಯಾದಾನ ಮಾಡೋದನ್ನು ನೋಡಿದ್ರೆ ನಿಮಗೂ ಕನ್ಯಾದಾನ ಮಾಡಿದಷ್ಟೇ ಪುಣ್ಯ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾಯಿದ್ರು. ಹಾಗೆ ದಾನಗಳಲ್ಲಿ ಶ್ರೇಷ್ಠ ದಾನ ಕನ್ಯಾದಾನ ಅಂತ ಹೇಳ್ತಾಯಿದ್ರು. ನಮಗೆ ಕನ್ಯಾದಾನ ಮಾಡುವಂಥ ಭಾಗ್ಯ ನಿಜವಾಗ್ಲೂ. ಅವರು ಅಲ್ಲಿ ಹೇಳ್ತಿದ್ದಂಥ ಶ್ಲೋಕಗಳು ಅದರ ಅರ್ಥನೂ ಕೂಡ ನಮ್ಗೆ ಹೇಳ್ತಿದ್ರಲ್ಲ, ಯಾಕೆ ಕನ್ಯಾದಾನ ಮಾಡ್ತಾರೆ ಅಂತ ಹೇಳಿ. ಅದನ್ನೆಲ್ಲ ನೋಡಿದಾಗ ನನಗೂ ನಿಜವಾಗ್ಲೂ ಫೀಲ್ ಆಯ್ತಿತ್ತು, ಛೇ ನನಗೂ ಹೆಣ್ಮಗು ಇರ್ಬೋದಿತ್ತು, ಕನ್ಯಾದಾನನಾದರೂ ಮಾಡಿದ್ರಿದ್ರೆ ನಮ್ಮ ಪಾಪಕರ್ಮಗಳು ಸ್ವಲ್ಪ ಕಳೀತಿತ್ತು ಆದ್ದರಿಂದ ಅಂತ ನಮ್ಗೆ ನಿಜವಾಗ್ಲೂ ನಂಗೆ ಹಂಗೆ ಅನ್ನಿಸ್ತು ಅಲ್ಲಿ. ಹಾಗೆ ಇಲ್ಲಿ ದೇವ್ರಿಗೆ ಕಟ್ಟುವಂಥ ತಾಳಿನೂ ಕೂಡ ಅಷ್ಟೇ, ಅವರು ಹಾಲಿನಲ್ಲಿ ಒಂದು ಸಲ ತೊಳೆದು, ಅರ್ಶಿಣದ ನೀರಲ್ಲಿ ತೊಳೆದು, ಆಮೇಲೆ ಅದನ್ನು ಚೆನ್ನಾಗಿರೋ ನೀರಿನಲ್ಲಿ ತೊಳೆದು ಅದಕ್ಕೂ ಕೂಡ ಒಂದು ಬಟ್ಟೆಯಲ್ಲಿ ಒರೆಸಿ ಅದಕ್ಕೂ ಧೂಪದ ಹೊಗೆನ ಕೊಡ್ತಾರೆ. ನಿಜವಾಗ್ಲೂ ಎಷ್ಟು ಶಾಸ್ತ್ರೋಕ್ತವಾಗಿ ಮಾಡಿದ್ರು ಅಂತ ಧೂಪದ ಹೊಗೆನಲ್ಲಿ ಕೊಟ್ಟು ದೇವ್ರ ಹತ್ರ, ಈ ನರಸಿಂಹಸ್ವಾಮಿ ಹತ್ರ ಕೈನಲ್ಲಿ ಕಟ್ಟಿರ್ತಾರೆ ಅಲ್ಲಿವರೆಗೂ. ಇನ್ನು ಕೆಲವು ಶಾಸ್ತ್ರ ಆದಮೇಲೆ ಅದನ್ನು ದೇವ್ರ ತಾಳಿನ ಇಬ್ಬರು ಪುರೋಹಿತರುಗಳು ಹಿಡ್ಕೊಂಡು ನಮ್ಗೆ ಎಲ್ಲರಿಗೂ ಕೂಡ ತಾಳಿನ ತೋರಿಸಿ ಅವರು ಅವರೇ ದೇವ್ರಿಗೆ ಕಟ್ತಾರೆ. ಸೊ ದೇವ್ರ ಬದಲಾಗಿ ಇವರು ನಿಂತು ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರು, ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ತಾಳಿ ಎಲ್ಲ ಕಟ್ಟಾದಮೇಲೆ ಅವರು ದೇವರಿಗೆ ತಾಳಿಗೆ ಅರಿಶಿಣ ಕುಂಕುಮನ ದೇವ್ರಿಗೆ ತೋರಿಸಿದ್ರು. ಫಸ್ಟು ಅವರು ಏನೇ ಮಾಡಿದ್ರು ಅಷ್ಟೇ, ಒಂದು ಏನೇ ತಗೊಂಡ್ರು ಆ ದೇವ್ರ ಹತ್ರ ಇಟ್ಟು ದೇವರಿಗೆ ಮುಡಿಸಿ ಆಮೇಲೆ ಅವರು ಅವ್ರ ಕೈಯಾರೆ ಮಾಡುವಂಥದ್ದು. ಈ ದೇವ್ರ ಕುಂಕುಮ, ಅರಿಶಿಣ ಕುಂಕುಮ ಅಷ್ಟೇ, ಒಂದು ಹೂವೂ ಅಷ್ಟೇ ದೇವರಿಗೆ ಸೋಕಿಸಿ ಆಮೇಲೆ ಅವರು ಆ ದೇವ್ರುಗಳಿಗೆ ಇಡ್ತಿದ್ದಂಥದ್ದು. ಸೊ ಪ್ರತಿಯೊಂದು ಹಣ್ಣುಗಳ ತಟ್ಟೆ ಎಲ್ಲನೂ ಕೂಡ ಅವರು ದೇವರಿಗೆ ಪ್ರತಿಯೊಂದನ್ನು ನೈವೇದ್ಯನ ಮಾಡಿದ್ರು.
ಮಾಂಗಲ್ಯ ಧಾರಣೆ ಎಲ್ಲ ಆದಮೇಲೆ ದೇವರಿಗೆ ತೀರ್ಥ ವಿನಿಯೋಗ ಎಲ್ಲ ಪ್ರೋಕ್ಷಣೆನ ಮಾಡಿ, ಅದಾದಮೇಲೆ ಧೂಪ ದೀಪಗಳಿಂದ ಆರತಿ, ನರಸಿಂಹಸ್ವಾಮಿ ಹಾಗೆ ಲಕ್ಷ್ಮಿ ಇಬ್ರಿಗೂ ಕೂಡ ಆರತಿಯನ್ನು ಮಾಡಿ, ಅವರು ಎಲ್ಲ ಥರ ಪೂಜೆಗಳು ಅವರ ಸಂಪ್ರದಾಯದಲ್ಲಿ ಇರುತ್ತಲ್ಲ ಅದ್ರದ್ದು ಕೆಲವೊಂದು ಪೂಜೆಗಳು. ಹಾಗೆ ಅಲ್ಲಿ ತಟ್ಟೆನೂ ಕೂಡ ಈಗ ನಮಗೆ ಹೇಗೆ ತಟ್ಟೆ ತುಂಬ್ತಾರೋ ಎಂಗೇಜ್ಮೆಂಟ್ ಮಾಡಿದಾಗ ಅಲ್ಲೂ ಕೂಡ ಅದೇ ರೀತಿ ತಟ್ಟೆಗಳನ್ನ ತುಂಬಿದರು. ವಸ್ತ್ರಧಾರಣೆ ಮಾಡೋದಾಗಿರ್ಬೋದು, ಪುಷ್ಪಗಳಿಂದ ಮಾಡೋದಾಗಿರ್ಬೋದು, ದೇವರ ಸಹಸ್ರನಾಮಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿ ಮಾಡಿದ್ರು. ಹಾಗೆ ಇನ್ನು ಕೆಲವು ಶಾಸ್ತ್ರಗಳು ಇದ್ದಾವೆ. ಸೊ ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನೆಲ್ಲ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವನ ನಿಜವಾಗ್ಲೂ ಅಲ್ಲಿ ಅವರು ಐನೋರು ಹೇಳ್ತಿದ್ರು, ನೀವು ಪೂಜೆನಲ್ಲಿ ನಾವು ಯಾವುದೇ ಹೋಮ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಾವು ಆ ಪೂಜೆನಲ್ಲಿ ಭಾಗಿಯಾದರೆ ನಾವು ಪೂಜೆ ಮಾಡಿದಷ್ಟೇ ಫಲ ನಮಗೂ ಕೂಡ ಸಿಗುತ್ತಂತೆ. ಹಾಗೆ ನಮಗೂ ಕೂಡ ದೇವರು ಮದುವೆಯಲ್ಲಿ ಭಾಗಿಯಾಗೋ ಅವಕಾಶನ ಸಿಕ್ಕಿದೆ. ಈ ಸಲ ಅಂತೂ ತುಂಬ ಚೆನ್ನಾಗಿ, ತುಂಬ ಖುಷಿ, ಒಂಥರ ನೆಮ್ಮದಿ ಅಂತಲೇ ಅನ್ನಿಸ್ತಿತ್ತು ಇವತ್ತು. ಅಷ್ಟು ಚೆನ್ನಾಗಿ ಪೂಜೆನ ಮಾಡಿದ್ವಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.